ಪ್ರತಿದಿನ ಕರೆ ಮಾಡಿ ಕಾಡುವ ಗೆಳತಿ, ಏಕೆ ಮೌನವಾದ ಪರಿಸ್ಥಿತಿ? ಮಾತನಾಡುವುದಕ್ಕೆ ಮನಸ್ಸಿಲ್ಲವೇ? ಮನಸ್ಸಿದ್ದರೂ ಮಾತನಾಡಲು ಇಷ್ಟವಿಲ್ಲವೇ? ಕರೆಗಳ ಕಾತುರಕ್ಕೆ ಕಟ್ಟು ನಿಯಮವೇನು? ಕರೆ ಮಾಡಲು ಕಾಲ ಕೂಡಿ ಬರಲಿಲ್ಲವೇನು? ಉಳಿಸಿದ್ದ ಅಂಕಿಗಳ ಅಳಿಸಿದೆಯೇನು? ನಗುವಿನ ಪಲ್ಲಕ್ಕಿಯಲ್ಲಿ ಹೊರಟ ಮೆರವಣಿಗೆಯ ಮರೆತೆಯ? ಹರಟೆಯ ಅಲೆಯಲ್ಲಿ ಮುಳುಗಿ ತೇಲಿದ ನೆನಪಿಗೆ ತಿಲಾಂಜಲಿ ಬಿಟ್ಟೆಯ? ನಿನ್ನ ಮಾತು ಕೇಳದೆ ಕಿವಿಗಳಿಗೆ ಕಿವುಡುತನ ಕಂಡಿದೆ. ನಯವಾಗಿ ನುಡಿಯುತ್ತಿದ್ದ ನಾಲಿಗೆ ಹಲ್ಲಿನ ಹರಿತಕ್ಕೆ ಸಿಕ್ಕಿ ಆಲಾಪಿಸುತ್ತಿದೆ. ನನ್ನ ನಿನ್ನ ಪರಿಚಯ ವಿಸ್ಮಯ, ನನ್ನ ನಿನ್ನ ವಿಳಾಸ ತುಂಬ ವ್ಯತ್ಯಾಸ. ಮೊದಲ ಕರೆಯಲ್ಲಿ ಮನಸ್ಸಿಗೆ ಆಹ್ವಾನ ಕೊಟ್ಟೆ, ಎರಡನೇ ಕರೆಯಲ್ಲಿ ನನಗೆ ನಿನ್ನ ಮನಸ್ಸನ್ನು ಕೊಡುವ ಭರವಸೆ ಕೊಟ್ಟೆ. 3, 4, 5, 100, 500, 1000 ಕರೆಗಳ ಮಾಡಿದೆ. ಕರೆ ಮಾಡಿದಾಗಲೆಲ್ಲ ಹೃದಯಕ್ಕೆ ಹತ್ತಿರವಾದೆ. ತಿಳಿಯಾದ ನೀರಿನಂತಿದ್ದ ನನ್ನ ಮನಸ್ಸನ್ನು ಬಣ್ಣದ ಓಕುಳಿ ಮಾಡಿದೆ. ಶುದ್ಧ ಹಾಲಿನಂತಿದ್ದ ಹೃದಯದಲ್ಲಿ ಜೇನು ಸೇರಿಸಿ ಮತ್ತಷ್ಟು ಸಿಹಿ ಮಾಡಿದೆ. ಬಯಸದೆ ಬಳಿ ಬಂದೆ, ಊಹಿಸದೆ ಏಕೆ ನೀ ಮರೆಯಾದೆ? ಕರೆ ಮಾಡಿ ಮಾತಿಗೆ ಕರೆಯುತ್ತಿದ್ದ ಗೆಳತಿ, ಕರೆ ಮಾಡದೆ ನೀ ಯಾಕೆ ಕಲ್ಲಾದೆ? ಕಾರಣ ಹೇಳದೆ ಕನಿಕರವಿಲ್ಲದೆ ಕಣ್ಣಿಗೆ ಕಾಣಿಸದೆ ಕಣ್ಮರೆಯಾದ ಗೆಳತಿ, ಕರೆ ಮಾಡಲಿಲ್ಲ ಏಕೆ?